ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ 64ನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಅವಿಶ್ರಾಂತಂ ಪತ್ಯುರ್ಗುಣಗಣಕಥಾಮ್ರೇಡನಜಪಾ ಜಪಾಪುಷ್ಪಚ್ಛಾಯಾ ತವ ಜನನಿ ಜಿಹ್ವಾ ಜಯತಿ ಸಾ. ಯದಗ್ರಾಸೀನಾಯಾಃ ಸ್ಫಟಿಕದೃಶದಚ್ಛಚ್ಛವಿಮಯೀ ಸರಸ್ವತ್ಯಾ ಮೂರ್ತಿಃ ಪರಿಣಮತಿ ಮಾಣಿಕ್ಯವಪುಷಾ. ಅವಿಶ್ರಾಂತಂ ಪತ್ಯುರ್ಗುಣಗಣಕಥಾಮ್ರೇಡನಜಪಾ ಜಪಾಪುಷ್ಪಚ್ಛಾಯಾ ತವ ಜನನಿ ಜಿಹ್ವಾ ಜಯತಿ ಸಾ. ಯದಗ್ರಾಸೀನಾಯಾಃ ಸ್ಫಟಿಕದೃಶದಚ್ಛಚ್ಛವಿಮಯೀ ಸರಸ್ವತ್ಯಾ ಮೂರ್ತಿಃ ಪರಿಣಮತಿ ಮಾಣಿಕ್ಯವಪುಷಾ. ಅವಿಶ್ರಾಂತಂ ಪತ್ಯುರ್ಗುಣಗಣಕಥಾಮ್ರೇಡನಜಪಾ ಜಪಾಪುಷ್ಪಚ್ಛಾಯಾ ತವ ಜನನಿ ಜಿಹ್ವಾ ಜಯತಿ ಸಾ. ಯದಗ್ರಾಸೀನಾಯಾಃ ಸ್ಫಟಿಕಪದಚ್ಛಚ್ಚ ವಿಮಯೀ ಸರಸ್ವತ್ಯಾ ಮೂರ್ತಿಃ ಪರಿಣಮತಿ ಮಾಣಿಕ್ಯವಪುಷಾ. ಈ ಶ್ಲೋಕದಲ್ಲಿ ಭಗವತ್ಪಾದರು ದೇವಿಯ ನಾಲಿಗೆಯ ತುದಿಯ ವರ್ಣನೆಯನ್ನು ಮಾಡಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಸಿದ್ಧಾಂತ. ಅಮ್ಮ ಜನನಿ ಅಮ್ಮ, ತವ ನಿನ್ನ ಸಾಜಿಹ್ವಾ ಆ ನಾಲಿಗೆಯು ಅವಿಶ್ರಾಂತಂ ಸತತವಾಗಿ ಪತ್ಯುಹು ಪತಿಯಾದ ಸದಾಶಿವನ ಗುಣಗಣ ಕಥಾಮ್ರೇಡನ ಜಪ, ತ್ರಿಪುರ ವಿಜಯ ಮೊದಲಾದ ಗುಣಗಳ ಸಮೂಹದ ವೃತ್ತಾಂತವನ್ನು 2-3 ಬಾರಿ ಕಥನ ಮಾಡುವುದನ್ನೇ ಜಪವಾಗಿ ಉಳ್ಳವದಾಗಿದೆ. ಸದಾ ನಿನ್ನ ನಾಲಿಗೆ ಆ ಶಿವನ ನಾಮಸ್ಮರಣೆಯಲ್ಲೇ ತೊಡಗಿದೆ, ಅವನ ಒಂದು ಮಹಿಮೆಯನ್ನೇ ಹೊಗಳುತ್ತಿದೆ.
ಅಂದರೆ ಅನನ್ಯ ಮನಸ್ಕಳಾಗಿ ನೀನು ಮಾಡ್ತಾ ಇದ್ದೀಯಾ. ಜಪ ಪುಷ್ಪಚ್ಛಾಯ, ಜಪಾಕುಸುಮದ ಶಾಂತಿಯಂತೆ ಕೆಂಪಾಗಿದ್ದುದಾಗಿದೆ ನಿನ್ನ ನಾಲಿಗೆ. ಸರ್ವೋತ್ಕೃಷ್ಟವಾಗಿ ಜಯತಿ, ಶೋಭಿಸ್ತಾ ಇದೆ. ಅಮ್ಮ, ನೀನು ಸತತವಾಗಿ ನಿನ್ನ ಗಂಡ ಸದಾಶಿವನ ಒಂದು ಪರಾಕ್ರಮವನ್ನು ನೀನು ಹೊಗಳ್ತಾ ಇದೆಯಾ, ಸದಾ ಜಪ ಮಾಡ್ತಾ ಇದೆಯಾ. ಆ ನಿನ್ನ ನಾಲಿಗೆಗಳು ಮಾಡ್ತಾ ಇವೆ. ಆ ನಾಲಿಗೆಗಳು ಹೇಗೆ ಇದೆ ಅಂದರೆ ಕೆಂಪಗೆ ಜಪ ಕುಸುಮದ ಥರ ಇದೆ. ಯದಗ್ರಾಸೀನಾಯಾಹ, ಆ ನಾಲಿಗೆಯ ತುದಿಯಲ್ಲಿ ಆಸೀನಳಾಗಿರ್ತಕ್ಕಂತಹ ಅಮ್ಮನವರಾದ ಸರಸ್ವತಿಯು ಸ್ಫಟಿಕ ದೃಶದ ಛಚ್ಛವಿಮಯೀ, ಸ್ಫಟಿಕಶಿಲೆಯ ಸ್ವಚ್ಛವಾದ ಕಾಂತಿಯಂತೆ ಇರುವ ಸರಸ್ವತ್ಯಾ ಮೂರ್ತಿ, ಸರಸ್ವತಿಯ ಸ್ವರೂಪವು ಮಾಣಿಕ್ಯವಪುಷ ಪದ್ಮರಾಗಮಣಿಯ ರೂಪವಾಗಿ ಪರಿಣಮತಿ, ರೂಪಾಂತರ ಹೊಂದುತ್ತದೆ ಅಂತ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಸರಸ್ವತಿ ಯಾವುದಪ್ಪ ಬಣ್ಣ? ಬಿಳುಪು ಬಣ್ಣ. ಆದರೆ ದೇವಿಯ ನಾಲಿಗೆಯ ತುದಿಯಲ್ಲಿ ಅವಳು ಇರೋದ್ರಿಂದ, ಅಂದರೆ ಆ ಅಮ್ಮನವ್ರು ಹಾಗೆ ಹಾಡು ಹೇಳ್ತಾ ಇದ್ದ ಹಾಗೆ ವರ್ಣನೆ ಮಾಡ್ತಿದ್ದಾರೆ ಅಂದರೆ ಅವ್ರ ನಾಲಿಗೆಯಿಂದ ಎಷ್ಟು ಸರಸ್ವತಿ ಅಲ್ಲೇ ಕೂತಿರಬೇಕು, ಹೌದಲ್ವಾ? ಆ ನಾಲಿಗೆ ತುದಿನಲ್ಲಿ ಅವಳು ಕೂತಿರೋದ್ರಿಂದ ಸರಸ್ವತಿಯೇ ಕೆಂಪಾಗಿ ಬಿಟ್ಲು. ಯಾಕೆ? ಆ ಬಿಳಿ ಬಣ್ಣದ ಬೆಳ್ಳನೆಯ ಸರಸ್ವತಿ ಆ ನಾಲಿಗೆಯ ಕೆಂಬಣ್ಣ ಅವಳಿಗೆ ಬಂದು ಸರಸ್ವತಿಯೇ ಕೆಂಪಾಗಿ ಕಂಡಂತೆ ಕಾಣಿಸ್ತಾ ಇದೆ ಅಂತ ಅಮ್ಮನವರ ನಾಲಿಗೆಯ ತುದಿಯನ್ನು ವರ್ಣನೆ ಮಾಡ್ತಾರೆ ಭಗವತ್ಪಾದರು. ಪರಮೇಶ್ವರನ ಗುಣಗಾನವನ್ನು ಮಾಡ್ತಕ್ಕಂತಹ ದೇವಿಯ ನಾಲ್ಗೆ ಸದಾ ಶಿವನ ಗಿಡದಲ್ಲಿ ಅರಳಿ ನಿಂತಿರ್ತಕ್ಕಂತಹ ಕೆಂಪು ದಾಸವಾಳದಂತೆ ಯಾವುದೇ ಋತುಮಾನದ ಅಂಕೆ ಇರದೆ ಶಿವನ ಪೂಜೆಗೆ ಸಿದ್ಧವಾಗಿರುವಂಥ ಶಿವಜಪ ಮಾಡ್ತಾ ಇದೆ ಅಂತಾರೆ. ದಾಸವಾಳ ವರ್ಷದ ಎಲ್ಲ ಕಾಲದಲ್ಲೂ ಬಿಡ್ತಕ್ಕಂತಹ ಹೂವು. ಹಾಗಾಗಿ ಆ ನಾಲಿಗೆ ಆ ದಾಸವಾಳ ಥರ ಕೆಂಪು ಸದಾ ಶಿವನಾಮ ಜಪ ಮಾಡ್ತಿರುತ್ತೆ. ಅದಕ್ಕೆ ಈ ಕಾಲ ಆ ಕಾಲ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಶಂಕರರು. ತುದಿನಾಲಿಗೆಯಿಂದಲೇ ಅನೇಕ ಮಾತಿನ ವೈಖರಿಯನ್ನು ಬೆಳಗಿಸ್ತಕ್ಕಂತಹ, ಕೆಂಪು ವರ್ಣದಿಂದ ಕೂಡಿರ್ತಕ್ಕಂತಹ, ವಾಕ್ಚಾತುರ್ಯದಿಂದ ದಿಗ್ಭ್ರಾಂತಗೊಳಿಸ್ತಕ್ಕಂತಹ ಆದಿಶಕ್ತಿಯನ್ನು ಅಂತರ್ದೃಷ್ಟಿಯಿಂದ ದರ್ಶಿಸಿ ನೀವು ಅಂತ ಹೇಳ್ತಾ ನೋಡಿ, ಸುಮ್ಮನೆ ನಾಲ್ಗೆ ನೋಡೋದಲ್ಲ, ಅವಳ ಒಂದು ಆ ಆದಿಶಕ್ತಿಯ ಒಂದು ಒಳವ ಹೊಕ್ಕಿ ನೋಡಿ, ನಿಮ್ಮ ಅಂತರ್ದೃಷ್ಟಿಯಿಂದ ಅವಳನ್ನು ನೋಡಿ ಅಂತ ಹೇಳ್ತಾ ಸೌಂದರ್ಯಲಹರಿಯ 64ನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ. ಇದು ಏನು ಈ ಶ್ಲೋಕದ ಒಂದು ಫಲ ಅಂತಂದರೆ, ಸಕಲ ಜನ ವಶೀಕರಣವಾಗ್ತಕ್ಕಂಥದ್ದು, ಸರಸ್ವತಿ ಕಟಾಕ್ಷ, ಸ್ತ್ರೀರೋಗ ಪರಿಹಾರ, ಮತ್ತು ಗಂಡನೊಂದಿಗೆ ಒಳ್ಳೆಯ ಒಂದು ಸಂಬಂಧ ಉಂಟಾಗ್ತಕ್ಕಂಥದ್ದು. ಶ್ರೀ ಜಗದಂಬಾರ್ಪಣಮಸ್ತು.